ಮಡಿಕೇರಿಯಲ್ಲಿ ದಶಕಗಳ ಹಿಂದೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷಕ್ಕೆ ಮಂಜೂರಾದ ನಿವೇಶನದಲ್ಲಿ ಕಾಂಗ್ರೆಸ್ ಭವನ ನಿರ್ಮಿಸುವ ಕನಸು ಇದೀಗ ಚಿಗುರೊಡೆದಿದೆ. ಅಚ್ಚರಿ ಎಂದರೆ ಇದೀಗ ಮೂರನೇ ಬಾರಿಗೆ ಭೂಮಿ ಪೂಜೆ ನಡೆಯುತ್ತಿದೆ. ಹಿಂದೆ ವೀಣಾ ಅಚ್ಚಯ್ಯ ಮತ್ತು ಟಿಪಿ ರಮೇಶ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಎರಡು ಬಾರಿ ಭೂಮಿ ಪೂಜೆ ನಡೆದಿತ್ತು. ಹಿಂದೆ ಕಾಂಗ್ರೆಸ್ ಮತ್ತು ಜನತಾದಳ ಪಕ್ಷಗಳು ಈ ನಿವೇಶನಕ್ಕಾಗಿ ಹೈಕೋರ್ಟ್ ಮೆಟ್ಟಿಲೇರಿದವು. ನಿವೇಶನವು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೆಂದು ಕೋರ್ಟ್ ತೀರ್ಪು ನೀಡಿತ್ತು. ಕಳೆದ ಎರಡು ಬಾರಿ ಭೂಮಿ ಪೂಜೆ ನಡೆದರೂ ಕಾರಣಾಂತರಗಳಿಂದ ಕಾಂಗ್ರೆಸ್ ಭವನ ಮೇಲೇಳಲೇ ಇಲ್ಲ. ಈ ಬಗ್ಗೆ ಶನಿವಾರದ ಭೂಮಿ ಪೂಜೆ ಸಮಾರಂಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿದರು. ಕಾಂಗ್ರೆಸ್ ಭವನ ನಿರ್ಮಾಣದ ಕನಸು ಕಂಡಿದ್ದ ಮಾಜಿ ಸಚಿವ ಎಂಎಂ ನಾಣಯ್ಯ, ಟಿ ಜಾನ್ ಮತ್ತು ಮಿಟ್ಟು ಚಂಗಪ್ಪ ಅವರ ಹೆಸರನ್ನು ಪ್ರಸ್ತಾಪಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಂಜೂರಾದ ನಿವೇಶನದ ಹಿಂದೆ ಇತಿಹಾಸವೇ ಇದೆ ಎಂದ ಧರ್ಮಜ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭವನ ನಿರ್ಮಾಣಕ್ಕೆ ಸಿದ್ಧತೆಯಾಗಿತ್ತು. ಆಗ ಕಾಂಗ್ರೆಸ್ ಮತ್ತು ಅಧಿಕಾರದಲ್ಲಿದ್ದ ಜೆಡಿಎಸ್ ಮಧ್ಯೆ ವ್ಯಾಜ್ಯ ಆರಂಭವಾಗಿತ್ತು. ಹೀಗಿದ್ದರೂ ಜೆಡಿಎಸ್ ಭೂಮಿ ಪೂಜೆಗೆ ಮುಂದಾಗಿದ್ದು, ಆಗಿನ ಸಚಿವರಾಗಿದ್ದ ಎಂಸಿ ನಾಣಯ್ಯ ಅವರು ತಡೆಯಾಜ್ಞೆ ತಂದಿದ್ದರು ಎಂದು ಧರ್ಮಜ ನೆನಪಿಸಿದರು. ಇದೀಗ ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಭವನ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದೆ ಎಂದು ಧರ್ಮಜ ಹೇಳಿದರು.
ಕೊಡಗು ಜಿಲ್ಲಾ ಕಾಂಗ್ರೆಸ್ ಪಡ್ಕೊಂಡು ಆತ ಆಮೇಲೆ ಇದನ್ನು ಪಕ್ಷ ಇದನ್ನು ಈ ಒಂದು ಜಾಗದಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಬೇಕಂತ ಹೇಳುವ ಒಂದು ಇದರಲ್ಲಿ ಹಲವಾರು ವರ್ಷಗಳಿಂದ ಇದ್ರ ಬಗ್ಗೆ ಸಭೆಗಳನ್ನು ನಡೆಸ್ತಾ ಮತ್ತು ಈ ಸಮಿತಿಗಳಾಗ್ತಾ ಎರಡು ಮೂರು ಬಾರಿ ಎರಡು ಬಾರಿ ಇದಕ್ಕೆ ಗುದ್ದಲಿ ಪೂಜೆಗಳು ಕೂಡ ನಡೆಯಿತು. ಆ ಗುದ್ದಲಿ ಪೂಜೆಗಳಲ್ಲಿ ಒಂದು ಬಾರಿ ಏ ನಮ್ಮ ದಿವಂಗತವಾದ ಎಂ ಎಂ ನಾಣಯ್ಯನವರು, ಆಮೇಲೆ ವೀಣಾಚೆನವರು ಇರುವಾಗ ಕೂಡ ಎರಡು ಬಾರಿ ನಮ್ಮ ಗುದ್ದಲಿ ಪೂಜೆ ಪರಮೇಶ್ವರ್ ಸಾಹೇಬರು ಅಧ್ಯಕ್ಷರಾಗಿದ್ದಾಗ ಕೂಡ ಗುದ್ದಲಿ ಪೂಜೆ ನಡೆಯಿತು. ಆದ್ರಿಂದ ಇವತ್ತು ಈ ಒಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ಭವನಕ್ಕೆ ತುಂಬಾ ಇತಿಹಾಸ ಇದೆ. ಭವನ ನಿರ್ಮಿಸಬೇಕಂತ ಹೇಳುವ ಒಂದು ಈ ನಿವೇಶನಕ್ಕೆ ಭಾರಿ ಇತಿಹಾಸ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಹೇಳಿದ್ರು ಈ ಇತಿಹಾಸನ ಹೇಳಲೇಬೇಕಂತ. ಯಾಕೆಂದ್ರೆ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತಾರರ ಸಂದರ್ಭದಲ್ಲಿ ಏನ್ ನಿವೇಶನ ಪಡ್ಕೊಂಡು ಆಮೇಲೆ ಆರ್ಥಿಕ ವ್ಯವಸ್ಥೆ ಆ ಕಾಲದಲ್ಲಿ ಕಷ್ಟ ಇತ್ತು ಕಾಣ್ತದೆ. ಆದ್ರೆ ದಿವಸ ಹೋದಾಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜಿಲ್ಲಾ ಕಾಂಗ್ರೆಸ್ಸಿನಿಂದ ಆ ನಾವು ಈ ಭವನ ಕಟ್ಬೇಕಂತ ಹೇಳುವಾಗ ಆವತ್ತು ಜನತಾದಳದ ಸರ್ಕಾರ ಇತ್ತು. ಜನತಾದಳದ ಸರ್ಕಾರ ಇರುವ ಯಾಕೆಂದ್ರೆ ಅವತ್ತು ಜನತಾದಳ ಮತ್ತು ಕಾಂಗ್ರೆಸ್ ಎರಡು ಕೂಡ ಒಂದು ಕಾಂಗ್ರೆಸ್ಸಿನಲ್ಲೇ ಎಲ್ಲ ಇದ್ದವರು. ಆಮೇಲೆ ಜಾತೀಯತೆವಾಗಿ ಜನತಾದಳ ಕಾಂಗ್ರೆಸ್ಸಿನ ವಿಭಾಗವಾಗಿ ಹೋಗಿತ್ತು. ಆ ಆ ಸಂದರ್ಭದಲ್ಲಿ ಎರಡು ಪಕ್ಷದ ಮುಖಂಡರುಗಳಿಗೆ ಇದು ನನ್ನ ಜಾಗ ನನ್ನ ಜಾಗ ಅಂತ ಹೇಳೋ ಒಂದು ವಾದ ವಿವಾದಗಳು ಕೂಡ ಇತ್ತು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಾನು ನೆನ್ಸ್ಕೊಳ್ಬೇಕು, ಯಾಕೆಂದ್ರೆ ಎಲ್ಲರೂ ಕೆಲವರು ಹೇಳಿದ್ರು. ಸೊ ಜನತಾದಳದಲ್ಲಿ ಪಕ ಆ ಸಂದರ್ಭದಲ್ಲಿ ಯಾಕೆಂದ್ರೆ ಯಾರು ಯಾರ ಇದಕ್ಕೆ ವಾರಿಸ್ದಾರ ಆಗಿರ್ತಾರೆ, ಯಾರಿಗೆ ಹಕ್ಕಿರ್ತಾರೆ, ಯಾರು ಅಧಿಕಾರ ಇರ್ತಾರೆ, ಅದನ್ನ ಅವ್ರು ಚಲಾಯಿಸಲೇಬೇಕು. ಆ ಸಂದರ್ಭದಲ್ಲಿ ಎಂ ಸಿ ನಾಣಯ್ಯವರು ಪ್ರಭಾವಿ ಮಂತ್ರಿ ಕೂಡ ಕೂಡ ಆಗಿದ್ರು. ಟಿ ಪಿ ರಮೇಶ್ ಅವರು ಕೂಡ ಆ ಸಂದರ್ಭದಲ್ಲಿ ಅಧ್ಯಕ್ಷರಾಗಿದ್ರು.
ಆದ್ರೆ ಅವತ್ತಿನ ಇದಕ್ಕೆ ನಾವು ದಿವಂಗತವಾದ ಎಂ ಎಂ ನಾಣಯ್ಯನವ್ರನ್ನ ನೆನೆಸ್ಕೊಳ್ಬೇಕಂತ ಹೇಳೋದನ್ನ ಎಲ್ಲರೂ ಕೂಡ ನನಗೆ ಈ ಸಂದರ್ಭದಲ್ಲಿ ಹೇಳಿದ್ರು, ಟಿ ಜಾನ್ ಅವರು, ಮಿಟ್ಟು ಚಂಗಪ್ಪನವರ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಅವತ್ತೇ ಏನೋ ಇವರು ಗುದ್ಲಿ ಪೂಜೆಗೆ ಅಂತ ದಳ ಒಂದು ಇದು ಮಾಡ್ಕೊಂಡು ಗುದ್ಲಿ ಪೂಜೆ ಮಾಡ್ಬೇಕಂತ ಇತ್ತು. ಎರಡು ಬಣಕ್ಕೂ ಜಗಳಗಳಾಗ್ತ ಇದು ವಾದ ವಿವಾದಗಳು ಆಗ್ತಿತ್ತು. ಆ ಸಂದರ್ಭದಲ್ಲಿ ಎಂ ಎಂ ನಾಣಯ್ಯನವರು ಹೋಗಿ ಕೋರ್ಟಿನಿಂದ ಸ್ಟೇ ತಗೊಂಡು ಬಂದು ಇವತ್ತು ಜಿಲ್ಲಾ ಕಾಂಗ್ರೆಸ್ನ ಭವನ ಇವತ್ತೇನು ನಾವೇನು ನೆ- ಸ- ಶಿಲಾನ್ಯಾಸ ಮಾಡಿದೀವಿ ಅಥವಾ ನಾವು ಗುದ್ಲಿ ಪೂಜೆ ಮಾಡಿದೀವಿ, ಕಾರಣ ಇವತ್ತು ಎಂ ಎಂ ನಾಣಯ್ಯ ಅಂತ ಹೇಳೋದನ್ನಲ್ಲಿ ಹೇಳ್ತಾರೆ. ಅದ್ರಲ್ಲಿ ನಾನು ಅವ್ರನ್ನ ಇಲ್ಲಿ ಪ್ರಮುಖವಾಗಿ ಸ್ಮರಿಸ್ಕೊಳ್ತಿದ್ದೇನೆ. ಹಾಗೆ ಬಂಧುಗಳೇ, ಇವತ್ತು ತಾವೆಲ್ಲ ಒಂದು ಈಗಲಾಗಲೇ ನಾನು ನಾವು ಹೇಳಿದಾಗೆ ಎರಡು ಬಾರಿ ಕೂಡ ಈ ಕ- ಇದು ಗುದ್ಲಿ ಪೂಜೆಗಳಾಗಿದೆ. ಅದರಿಂದ ನಾವು ತುಂಬಾ ಎರಡು ಬಾರಿ ಕೂಡ ಬಾರಿ ದೊಡ್ಡದಾಗಿ ಗುದ್ದಲಿ ಪೂಜೆ ಆಗಿದೆ. ಆದ್ರೆ ಕಾರ್ಯ ಪ್ರಾರಂಭ ಮಾಡುವಾಗ ಎರಡು ಬಾರಿ ಆಗಿದ್ರಿಂದ ಮೂರನೇ ಬಾರಿ ಚಿಕ್ಕದಾಗಿ ನಾವು ಮಾಡಿ ಕೆಲಸವನ್ನು ಮಾಡಬೇಕು. ನಾನು ಇದ್ರ ಮಧ್ಯೆ ಇನ್ನೊಂದು ಒಬ್ಬರನ್ನ ಸ್ವಾಗತಿಸಿ ಬಿಟ್ಟೋಯ್ತು, ನಮ್ಮ ಕಾವೇರಪ್ಪನವರು, ಜಿ ಜಿ ಕಾವೇರಪ್ಪನವರು. ಅವರು ಬೆಂಗಳೂರಿನಲ್ಲಿ ಉದ್ಯಮಿಯಾಗಿದ್ದಾರೆ. ಆದ್ರೆ ಇವತ್ತು ನಾನು ಆಕ್ಚುಲಿ ಅವ್ರನ್ನ ಕರೆದಿಲ್ಲ. ಆಕ್ಚುಲಿ ಅವ್ರನ್ನ ನಾನು ಆ, ಕರೆಯಕ್ಕಾಗಿಲ್ಲ, ಬೇರೆ ಯಾರು ತಿಳಿಸಿಬಹುದು. ನಮ್ಮ ರಾಜೇಶ್ ಯಲ್ಲಾಪುರ ಯಾರು, ನಾನು ಯುವ ಕಾಂಗ್ರೆಸ್ನ ಕೆಲಸ ಮಾಡುವಾಗಲೂ.
ನಿವೇಶನ ಹಾಗೂ ಕಾಂಗ್ರೆಸ್ ಭವನದ ಕನಸು ಸಾಗಿ ಬಂದ ಹಾದಿಯ ಬಗ್ಗೆ ಮುಖಂಡ ಟಿಪಿ ರಮೇಶ್ ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಮುಖಂಡರಾದ ಕೊಲ್ಯದ ಗಿರೀಶ್, ರಾಜೇಶ್ ಯಲ್ಲಪ್ಪ, ಪ್ರಕಾಶ್ ಆಚಾರ್ಯ, ಕೆಯು ಅಬ್ದುಲ್ ರಜಾಕ್, ಟಿಎಂ ಅಯ್ಯಪ್ಪ, ಸುಜು ತಿಮ್ಮಯ್ಯ, ಸುರಯ್ಯ ಅಬ್ರಾರ್ ಮುಂತಾದವರು ಸಾಕ್ಷಿಯಾಗಿದ್ದರು.